ಎಲ್ರಿಗೂ ನಮಸ್ಕಾರ, welcome back to C S J channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯ ಶಿವರಾತ್ರಿ ಹಬ್ಬ ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬಕ್ಕೆ ನಾನು ಮುಂಚಿತವಾಗಿ ಪೂಜೆಗೆ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಫಸ್ಟು ತೋರಿಸ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಹೂವು ಮತ್ತು ತುಳಸಿ ಪತ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬತ್ತಿ ಹಾಕಿ ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಳಸಕ್ಕೆ ಮೂರು ಥರದ ಧಾನ್ಯ ಹಾಕ್ತೀವಿ. ಹೆಸರುಬೇಳೆ, ಉದ್ದಿನಬೇಳೆ, ಅಕ್ಕಿ, ಮೂರು ಥರದ ಧಾನ್ಯನೂ ಸಹ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಗೆಜ್ಜೆ ವಸ್ತ್ರನ ಶಿವನಿಗೆ ಮತ್ತು ಗಣೇಶನಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಅಡುಗೆ ನೈವೇದ್ಯ ಇರಲ್ಲ, ಅದರಿಂದ ಹಣ್ಣು ಮತ್ತು ಕಾಯಿ ಎಲ್ಲ ಮಹಾ ನೈವೇದ್ಯ ತೋರಿಸ್ತೀವಿ. ಮತ್ತು ಗರಿಕೆ, ಬಿಲ್ವಪತ್ರೆ, ಲಕ್ಕಿ ಪತ್ರೆ ಮೂರು ಥರದ ಪತ್ರೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಿಡಿ ಹೂ ಬೇಕು ಅಷ್ಟೋತ್ತರ ಮಾಡೋದಕ್ಕೆ. ನಂತರ ತುಪ್ಪದ ಬತ್ತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆರತಿಗೆ ಮತ್ತು ಮಹಾಮಂಗಳಾರತಿಗೆಲ್ಲ ತುಪ್ಪದ ಬತ್ತಿನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಹೊಸ ವಸ್ತ್ರ ಧರಿಸ್ತೀವಿ ನಾವು ಕಳ್ಸೋಕ್ಕೆ ವರ್ಷ ವರ್ಷ. ಮತ್ತು ನಾವು ಹೊಸ ದಾರ ಹಾಕ್ಕೊಳ್ತೀವಿ ಇವತ್ತು ಕರಡಿಗೆಗೆ, ಅದರಿಂದ ದಾರನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಪದಾರ್ಥ ನೋಡಿ. ಇಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಇಲ್ಲಿ ಕಳಸ ಉಡೋದಕ್ಕೆ ಮತ್ತು ಗಂಗೆ ಪೂಜೆಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪಂಚಾಮೃತ ಅಭಿಷೇಕಕ್ಕೂ ಸಹ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೊದಲಿಗೆ ಲಿಂಗಗಳು ಮತ್ತು ನಾವು ಧರಿಸುವಂಥ ಇಷ್ಟಲಿಂಗನೂ ಸಹ ಇಟ್ಟು ಒಟ್ಟಿಗೆ ನಾವು ಅಭಿಷೇಕನ ಮಾಡ್ತೀವಿ. ಗಣೇಶನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಪೂಜೆ ಮಾಡಬೇಕು ಅಂದರೂ ಮೊದಲು ಹೊರಗಡೆ ತುಳಸಿ ಪೂಜೆ ಮತ್ತು ಹೊಸ್ತಿಲು ಪೂಜೆ ಆಗಬೇಕು. ಅದರಿಂದ ನಾವು ಮನೆ ದೇವರಿಗೆ ದೀಪ ಹಚ್ಚಿ ಹೊಸ್ತಿಲು ಪೂಜೆ ಮಾಡಿಕೊಂಡು ತುಳಸಿ ಪೂಜೆ ಮಾಡಿಕೊಂಡೆ. ಮೊದಲಿಗೆ ಈಗ ಗೋಧೂಳಿ ಸಮಯದಲ್ಲಿ ನಾವು ಪೂಜೆ ಮಾಡೋದ್ರಿಂದ ಹೊಸ್ತಿಲು ಮುಂದೆ ಮತ್ತು ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆ ಮಾಡ್ಕೋಬೇಕು. ಅದು ಗೋಧೂಳಿ ಸಮಯದಲ್ಲಿ ನಾವು ಶಿವನ ಪೂಜೆ ಮಾಡ್ಕೊಳ್ಳೋದು ಶಿವರಾತ್ರಿ ಹಬ್ಬದಲ್ಲಿ. ಈಗ ಎಲ್ಲ ದೀಪಗಳನ್ನು ಹಚ್ಚಿ ದೀಪದ ಪೂಜೆನ ಮಾಡಿ ಮೊದಲು ಗಂಗೆ ಪೂಜೆ ಮಾಡ್ಕೋಬೇಕು. ಯಾವುದೇ ಪೂಜೆ ಮಾಡಬೇಕು ಅಂದರೆ ಗಂಗೆ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಸಂಕಲ್ಪನ ಮಾಡ್ಕೊಂಡಾಯ್ತು. ಇವಾಗ ಸಂಕಲ್ಪ ಮಾಡಿ ಎಲ್ಲ ಕಡೆನೂ ಅಪವಿತ್ರ ಪವಿತ್ರವಾದ ಪ್ರೋಕ್ಷಣೆ ಮಾಡಿ ನಂತರ ಈ ಲಿಂಗಗಳಿಗೆಲ್ಲ ಅಭಿಷೇಕ ಮಾಡಬೇಕು. ನಮ್ಮ ನಾವು ಧರಿಸುವಂಥ ಇಷ್ಟಲಿಂಗ ಮತ್ತು ಮನೇಲಿ ಪೂಜೆ ಮಾಡುವಂಥ ಲಿಂಗನೂ ಸಹ ಇಟ್ಕೊಂಡು ಒಟ್ಟಿಗೆ ನಾವು ಅಭಿಷೇಕ ಮಾಡ್ಕೊಳ್ತೀವಿ, ಪಂಚಾಮೃತ ಅಭಿಷೇಕನ. ಮೊದಲಿಗೆ ಶಿವನ ಆವಾಹನ ಮಾಡ್ಕೋಬೇಕು. ಓಂ ಮಹೇಶ್ವರ ದೇವತಭ್ಯೋ ನಮಃ ಆವಾಹಯಾಮಿ ಅಕ್ಷತಂ ಸಮರ್ಪಯಾಮಿ ಆಸನಾರ್ಥೆ ಅಕ್ಷತಂ ಸಮರ್ಪಯಾಮಿ ಅಂತ ಆಹ್ವಾನ ಮಾಡಿಕೊಂಡು ನಂತರ ಶುದ್ಧೋದಕ ಸ್ನಾನ ಮಾಡಿಸಿ ಈಗ ದೇವರಿಗೆ ಗಂಧ, ಭಸ್ಮ, ಬಿಲ್ವಪತ್ರೆ, ಹೂವು ಎಲ್ಲ ಇಟ್ಟು ಶುದ್ಧೋದಕ ಸ್ನಾನ ಮಾಡಿಸಿ ಮೊದಲಿಗೆ ಹಾಲಿನ ಅಭಿಷೇಕ, ನಂತರ ಮೊಸರಿನ ಅಭಿಷೇಕ, ಜೇನುತುಪ್ಪದ ಅಭಿಷೇಕ, ತುಪ್ಪದ ಅಭಿಷೇಕ, ನಂತರ ಸಕ್ಕರೆ ಅಭಿಷೇಕ ಮಾಡ್ತಾಯಿದ್ವಿ. ಸಕ್ಕರೆ ಅಭಿಷೇಕ ಮಾಡಿ ನಂತರ ಪುಷ್ಪೋದಕದಿಂದ ಅಭಿಷೇಕ ಮಾಡಬೇಕು. ನೀರಿಗೆ ಪುಷ್ಪಗಳನ್ನು ಹಾಕಿ ಪುಷ್ಪೋದಕ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡಿ ಗಂಧ ಭಸ್ಮ ಎಲ್ಲ ಇಟ್ಟು ಬಿಲ್ವಪತ್ರೆ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ನಂತರ ಎಲ್ಲ ಇಷ್ಟಲಿಂಗ ಮತ್ತು ವಿಗ್ರಹಗಳೆಲ್ಲ ಶುದ್ಧಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಡಬೇಕು. ಯಾವುದೇ ಪೂಜೆ ಮಾಡಬೇಕಂದ್ರೂ ಮೊದಲಿಗೆ ಗಣೇಶನ ಪೂಜೆ ಆಗಬೇಕು. ಗಣೇಶನಿಗೆ ಧೂಪ ದೀಪ ನೈವೇದ್ಯ ಒಣಕೊಬ್ಬರಿ ಮತ್ತು ಬೆಲ್ಲ ಇಟ್ಟಿದೆ, ನೈವೇದ್ಯನ ತೋರಿಸಿ. ಈಗ ನಂತರ ಶಿವನಿಗೆ ಶುದ್ಧೋದಕ ಸ್ನಾನ ಮಾಡಿಸಿ ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ ಅಂತ ವಸ್ತ್ರ ಧರಿಸಿ ವಸ್ತ್ರ ಧರಿಸಿ ಗಂಧ ಭಸ್ಮ ಎಲ್ಲ ಹಾಕಿ ಬಿಲ್ವಪತ್ರೆ ಪುಷ್ಪಗಳನ್ನು ಇಡಬೇಕು. ನಂತರ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಅಷ್ಟೋತ್ತರ ಮಾಡಬೇಕು. ಈಗ ಅಷ್ಟೋತ್ತರ ಮಾಡ್ತಾಯಿದ್ದೀವಿ. ನೂರ ಎಂಟು ಅಷ್ಟೋತ್ತರ ಮಾಡಬೇಕು. ಈಗ ಅಷ್ಟೋತ್ತರ ಮುಗಿದ್ಮೇಲೆ ಧೂಪಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ ಅಂತ ತೋರಿಸಿ ನಂತರ ನೈವೇದ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯ ಸಮರ್ಪಯಾಮಿ ಅಂತ ನೈವೇದ್ಯನ ತೋರಿಸ್ಬೇಕು. ಇವತ್ತು ಅಡುಗೆ ನೈವೇದ್ಯ ಇರಲ್ಲ, ಹಣ್ಣು ಪಂಚಾಮೃತ ಅಭಿಷೇಕ ಅಷ್ಟೇ ಇವತ್ತು ದೇವರಿಗೆ. ನಂತರ ಆರತಿ ಮಾಡಬೇಕು. ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ ಈಶ್ವರಗೆ ಪರಮೇಶ್ವರಗೆ, ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ ಮೃತ್ಯುಂಜಯಗೆ ಸದಾಶಿವನಿಗೆ, ಲೋಕವ ಕಾಯುವ ಪರಂಧಾಮಗೆ, ದೇವಿಗೆ ಶ್ರೀದೇವಿಗೆ ಪರಮೇಶ್ವರ ಸತಿ ಪಾರ್ವತಿಗೆ ಮುತ್ತೈದಿ ಭಾಗ್ಯ ನೀಡಲೆಂದು ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ ಈಶ್ವರಗೆ ಪರಮೇಶ್ವರಗೆ, ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ. ಆರತಿ ಮಾಡಿ ನಂತರ ಮಹಾಮಂಗಳಾರತಿ ಮಾಡಬೇಕು. ಮಹಾಮಂಗಳಾರತಿ ಮಾಡಿ ಅಕ್ಷತೆ ಹಾಕಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಪೂಜೆ ಸಮರ್ಪಣೆ ಮಾಡಬೇಕು. ನನ್ನ ಮಗಳು ಸಹ ಪೂಜೆ ಮಾಡಿದ್ಲು. ನಂತರ ನಾನು ಪೂಜೆ ಮಾಡಿ ದೇವರಿಗೆ, ಶಿವನಿಗೆ ಧೂಪ ಅಂದರೆ ತುಂಬ ಇಷ್ಟ. ಇವತ್ತು ಕೆಂಡ ಮಾಡೋಕ್ಕಾಗಲಿಲ್ಲ, ಅದರಿಂದ ಮನೆಯಲ್ಲಿರುವಂಥ ಸಾಂಬ್ರಾಣಿನೇ ಹಾಕಿ ಧೂಪ ಮಾಡಿದ್ವಿ. ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಹಾಕಿ ಅಕ್ಷತೆ ಹಾಕಿ ಪೂಜೆ ಸಮರ್ಪಣೆ ಆಯಿತು. ಇದು ನಮ್ಮ ಮನೆಯ ಶಿವರಾತ್ರಿ ಹಬ್ಬ.
ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.